Welcome to my video. This is Bhavya in front of you. I am doing work in Voogle as a grammatical spoken English teacher. I have come from Madhugiri. Now I am going to share with you my self-introduction with that our education well and at all. Since 3 years I am doing work here. Basically, I am also Kannada medium student. But now I am teaching grammatical spoken English. How it's possible? That is power of our Voogle education. So ಒಂದು Voogle ಎಜುಕೇಷನಿಂದ ಸೊ ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟು ಇವತ್ತು ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ನ ಟೀಚ್ ಮಾಡುವಂಥ ಒಬ್ಬ ಟೀಚರ್ ಆಗಿದ್ದಾರೆ ಅಂತಂದರೆ, ಸೊ ಅದಕ್ಕೆ ಕಾರಣನೇ Voogle ಎಜುಕೇಷನ್. ಸೊ Voogle ಎಜುಕೇಷನಲ್ಲಿ ಯಾವ ಥರ ನಾವು ಬೇಸಿಕಲಿ ನಾವು ಯಾವ ರೀತಿ ಟೀಚರ್ ಆಗ್ಬೋದು ಅಂತ ನೋಡೋದಾದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಸ್ಟೂಡೆಂಟಾಗಿ ಕಲಿಬೇಕಾಗಿರುವಂಥದ್ದು. ಸ್ಟೂಡೆಂಟಾಗಿ ಕಲಿತು ಈಗ ಟೀಚರಾಗಿ ಕನ್ವರ್ಟ್ ಆಗುವಂಥದ್ದು ಯಾವ ರೀತಿ ಅಂತ, ನನ್ನ ಲೈಫಲ್ಲಿ ಯಾವ ರೀತಿ ನಾನು ಸ್ಟೂಡೆಂಟಾಗಿ ಕಲಿತು ಟೀಚರ್ ಆಗಿದ್ದೀನಿ ಅಂತ ನಾನು ಹೇಳೋಕೆ ಹೊರಟ್ರೆ, so when I was studying in second PUC, so ನಾನು ಸೆಕೆಂಡ್ PUCಯಲ್ಲಿ ಯಾವಾಗ ಓದ್ತಾ ಇದ್ದೆ ಆವಾಗ ಒಬ್ಬ ಟೀಚರು ನಮ್ಮೂರಿಗೆ ಬಂದರು. ಸೊ ಅದು Voogle ಕಡೆಯಿಂದ ಬಂದಿದ್ದಂಥದ್ದು. ಸೊ ನನಗೆ ಗೊತ್ತಿಲ್ಲ, ಕ್ಲಾಸಸ್ ಮಾಡ್ಕೊಡ್ತಿರೋ 2 ಡೇಸ್ ನಾನು ಕ್ಲಾಸಿಗೆ ಹೋಗಿಲ್ಲ, ಏನೋ ಕ್ಲಾಸ್ ಮಾಡ್ಕೊಡ್ತಿದ್ದಾರೆ ಬಿಡು ಅಂತ. ಸೊ ಅದಾದಮೇಲೆ ಸೊ ಒನ್ ಡೇ ಹೋದೆ ನಾನು, ಅಲ್ಲಿ ಅಬ್ಸರ್ವ್ ಮಾಡಿದೆ ಎಜುಕೇಷನ್ ಯಾವ ಥರ ಇದೆ ಅಂತ. ಸೊ ಅಲ್ಲಿ ಕ್ವಶನ್ ಕೇಳಿದ್ರು, ಸೊ ನಿನಗೆ ಹೆಲ್ಪಿಂಗ್ ವರ್ಬ್ಸ್ ಅಂದರೆ ಏನು ಅಂತ ಗೊತ್ತಾ, ಪ್ರಿಪೋಸಿಷನ್ಸ್ ಅಂದರೆ ಏನು ಅಂತ ಗೊತ್ತಾ ಅಂತ. ಗೊತ್ತು ಅಂತ ಹೇಳಿದೆ. ಬಟ್ ಕನ್ನಡ ಮೀನಿಂಗ್ ಕೇಳಿದ್ರು ಅವರು, ಕನ್ನಡ ಮೀನಿಂಗ್ ಗೊತ್ತಾ ಅಂತ. ಸೊ ಅವಾಗ ನನಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿಲ್ಲಲ್ಲ, ತಿಳ್ಕೊಬೇಕಲ್ಲ, ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ ಅಂತ ನನಗೆ ಅನಿಸಿದ್ದು ಅವಾಗಲೇ. ಹಾಗಾಗಿ ನಾನು ಅವತ್ತಿಂದ ಕ್ಲಾಸಿಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೆ. ನೆಕ್ಸ್ಟು ನಾನು ಸೆಕೆಂಡ್ PUCಯಲ್ಲಿ ಪ್ರಿಪ್ರೇಟ್ರಿ ಎಕ್ಸಾಮ್ ಇತ್ತು ನನಗಾಗ. ಪ್ರಿಪ್ರೇಟ್ರಿ ಎಕ್ಸಾಮು ಬರೆಯೋಂಥ ಟೈಮು ಬರೀತಾ ಇದ್ವಿ, ಬಟ್ ನನಗೆ ಸೊ ಪ್ರಿಪ್ರೇಟ್ರಿ ಕಡೆ ನನ್ನ ಒಂದು ಪೂರ್ತಿ ಕಾನ್ಸಂಟ್ರೇಷನ್ ಹೋಗಿಲ್ಲ. ಯಾವ ಕಡೆ ನನ್ನ ಕಾನ್ಸಂಟ್ರೇಷನ್ ಇರೋಂಥದ್ದು, ಗ್ರಾಮೆಟಿಕಲ್ ಸ್ಪೋಕನ್ ಇಂಗ್ಲೀಷ್ನ ಕಲಿಬೇಕು ಅನ್ನೋ ಕಡೆ ನಾನು ಪೂರ್ತಿ ಕಾನ್ಸಂಟ್ರೇಷನ್ ಇದ್ದಿದ್ದಂಥದ್ದು. ಸೊ ಹಾಗಾಗಿ ನಾನು ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಕಲಿಯೋದ್ರಲ್ಲಿ ಸಕ್ಸಸ್ಫುಲ್ ಆದೆ. ಸೊ A1 result ಬಂತು ನನ್ನದು. ಸೊ ನನಗೆ ತುಂಬ ಖುಷಿ ಆಯಿತು. ನಾನು ಇಂಗ್ಲೀಷಲ್ಲಿ, ಸಾರಿ, ಇಂಗ್ಲೀಷ್ ಮೀಡಿಯಮ್ ಅವರು ಓದ್ತಾ ಇದ್ರು ನನ್ನ ಜೊತೆ, ಬಟ್ ಅವ್ರಿಗಿನ್ನ ಹೆಚ್ಚಾಗಿ ಹೈ ಸ್ಕೋರ್ ಮಾಡಿದಂಥ ಒಂದು ಮೆಮೊರಬಲ್ ಡೇ ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಇಂಗ್ಲೀಷ್ನ ಕಲಿತೆ ಅಂದರೆ ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಅಷ್ಟೇ ನಾನು ಕಲ್ತಿದ್ದಂಥ. ನೆಕ್ಸ್ಟ್ ನಾನು ಇನ್ನೂ ಏನೋ ಕಲಿಬೇಕಲ್ಲ ಅಂತ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ವಿತೌಟ್ ಸೊ ನಂದು ಪ್ರಿಪ್ರೇಟ್ರಿಯಲ್ಲಿ ಸ್ವಲ್ಪ ಸ್ಕೋರ್ಸ್ ಕಡಿಮೆ ಆಗ್ತಾ ಬಂತು. ಮತ್ತು ಫೈನಲ್ ಎಕ್ಸಾಮಲ್ಲಿ ಸೊ ನನ್ನ ಒಂದು ಇಂಗ್ಲೀಷಲ್ಲಿ ಸ್ಕೋರ್, ನನ್ನ ಹೈಯೆಸ್ಟ್ ಸ್ಕೋರ್ ಬಂತು. ಸೊ ನನಗೆ ತುಂಬ ಖುಷಿ ಆಯಿತು. ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಬಂತು ಅನ್ನೋದು ನನಗೆ ಮೇಯ್ನ್ ಇಂಪಾರ್ಟೆಂಟ್ ಆಗಿಲ್ಲ. ಸೊ ನಾನು ಗ್ರಾಮ್ಯಾಟಿಕಲ್ ಕಲ್ತ್ನಲ್ಲ, ಅದಕ್ಕೆ ಎಷ್ಟು ಯೂಸ್ ಆಯಿತು ಅಂತ ನಾನು ನೋಡೋದಾದರೆ, ಸೊ ಇಂಗ್ಲೀಷಲ್ಲಿ ಹೈ ಸ್ಕೋರ್ ಬಂತು, ಅದು ತುಂಬ ಖುಷಿ ಆಯಿತು. ಅದೇ ರೀತಿ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಏನಂತಾರೆ ಅಂತ ನನ್ನ ಮೈಂಡಲ್ಲಿ ತುಂಬ ಇದೇ ಥರ ಕ್ವಶನ್ಸ್ ಉಟ್ಕೊಂತು, ಇನ್ನೂ ಏನೋ ಕಲಿಬೇಕಲ್ಲ ನಾನು ಅಂತ ಆ ಇಂಟ್ರೆಸ್ಟ್ ಇರುವಾಗ. ಸೊ ನಾನು ಸೆಕೆಂಡ್ PUC ಆಯಿತು. ನೆಕ್ಸ್ಟ್ ನಾನು ಗ್ರಾಜುಯೇಷನ್ ಮುಗಿಸ್ದಾಗೆ ನನಗೆ ಒಂದು ಆಪರ್ಚುನಿಟಿ, ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ ಅಂತಲೇ ಬಂತು Voogle ಕಡೆಯಿಂದ. ಸೊ ಏನಪ್ಪ ಅದು ಅಂದರೆ ಜಾಬ್ ಕೋಡ್ಸ್, ಅಂದರೆ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ನ ಟೀಚರ್ ಟ್ರೈನಿಂಗ್ನ ಕೊಡ್ತಾ ಇದ್ದಿದ್ದಂಥದ್ದು. ಸೊ ನನಗೆ ಆ ಒಂದು ಮೆಸೇಜ್ ರೀಚ್ ಆಗಿದ ತಕ್ಷಣ ಟ್ರೈನಿಂಗ್ಗೆ ರೀಚ್ ಆದೆ ನಾನು. ಸೊ ಟೀಚರ್ ಟ್ರೈನಿಂಗನ್ನು ತಗೊಂಡು ಸೊ ಅಲ್ಲಿ ಸಿಕ್ಕಂಥ ಒಂದಷ್ಟು ಐಡಿಯಾಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಪ್ರಾಕ್ಟಿಕಲ್ ಮಾಡ್ಕೊಬೇಕು, ಸೊ ಸ್ಟೂಡೆಂಟ್ಸ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ಸೊ ನಾನು ತಿಳ್ಕೊಂಡಿದ್ದು ಅಲ್ಲೇನೆ. ಸೊ ನೆಕ್ಸ್ಟು ಅದಾದಮೇಲೆ ಸೊ ನಾನು ಫಸ್ಟು ಸೆಕೆಂಡ್ PUCಯಲ್ಲಿ ಓದಬೇಕಾದ್ರೆ ಸ್ಟೂಡೆಂಟ್ ಆಗಿದ್ದಂಥದ್ದು. ನೆಕ್ಸ್ಟ್ ನಾನು ಗ್ರ್ಯಾಜುಯೇಷನ್ ಎಲ್ಲ ಮುಗಿದ್ಮೇಲೆ ನಾನು ಟೀಚರ್ ಆಗಿದ್ದಂಥದ್ದು. ಅಂದರೆ ಸೊ ಅಲ್ಲೂ ಕಲ್ತಿದ್ದಂಥದ್ದು ಗೂಗಲಲ್ಲೇ, ಮತ್ತು ಇಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇರೋವಂಥದ್ದು ಗೂಗಲಲ್ಲೇ. ಅಂದರೆ ಇದು ಸ್ಟೂಡೆಂಟಾಗಿ ಇಲ್ಲೇ ಕಲಿತು ಟೀಚರಾಗಿ ಇಲ್ಲೇ ವರ್ಕ್ ಮಾಡೋ ಅಂಥದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ ಈ ಥರದ್ದು ಅಂತ ನಾನು ಅನ್ಕೋತಿದ್ದೀನಿ. ಯಾಕೆಂದರೆ ನಾವು ಓದೋದಿಲ್ಲ. ಸೊ ಪ್ರೈಮರಿ ಸ್ಕೂಲಲ್ಲಿ ಸೊ 1 to 5th ತನಕ ಓದ್ತೀವಿ. ಹೈ ಪ್ರೈಮರಿ ಸ್ಕೂಲಲ್ಲಿ ಸೊ 7th 8th ಹಿಂಗೆ ಓದ್ತೀವಿ. ನೆಕ್ಸ್ಟ್ ಹೈಸ್ಕೂಲಲ್ಲಿ ಓದೋಂಥದ್ದು 10th ಓದ್ತೀವಿ. ಮತ್ತು ಇನ್ಯಾವುದೋ ಕಾಲೇಜಲ್ಲಿ PU ಮುಗಿಸ್ತೀವಿ, ಇನ್ಯಾವುದೋ ಕಾಲೇಜಲ್ಲಿ ಡಿಗ್ರಿಗಳು ಮುಗಿಸ್ತೀವಿ. ಮುಗಿಸ್ಕೊಂಡ್ಮೇಲೆ ಟೀಚರ್ ಆದರೆ ಸೊ ಇನ್ನೆಲ್ಲೋ ಬೇರೆ ಡಿಸ್ಟಿಕ್ಕಲ್ಲೋ ಬೇರೆ ತಾಲೂಕಲ್ಲೋ ಟೀಚ್ ಮಾಡೋ ಅಂಥದ್ದು ಇರುತ್ತೆ. ಬಟ್ ಇಲ್ಲಿ ಸಿಸ್ಟಮೇ ಚೇಂಜ್ ಇದೆ. ಯಾವ ರೀತಿ ಸೊ ಇಲ್ಲಿ ಸ್ಟೂಡೆಂಟ್ ಆಗಿ ಕಲ್ತಾ ಇಲ್ಲಿ ಟೀಚರ್ ಆಗಬೇಕು ಅಂತಂದರೆ ಇಲ್ಲೇ ಅವಕಾಶ ಇದೆ. ನೀನು ಅವಕಾಶಗಳನ್ನ ನೀವೇ ಕಲ್ಪಿಸ್ಕೊಬೇಕು. ಇಲ್ಲಿ ಅವಕಾಶಗಳನ್ನ ಇಲ್ಲಿ ಯಾರು ತಂದು ಕೊಡೋದಿಲ್ಲ, ನಾವೇ ಅವಕಾಶಗಳನ್ನ ಪಡ್ಕೊಬೇಕು. ಅಂದರೆ ನಾವು ಪ್ರಿಪ್ರೇಷನ್ ಆಗಿರಬೇಕು, ಯಾವ ರೀತಿ ಅವಕಾಶ ಬಂದರೂ ನಾವು ಯೂಸ್ ಮಾಡ್ಕೊಬೇಕು ಅಂತ. ಸೊ ಅದನ್ನೊಂದು ಹೇಳ್ಕೊಟ್ಟಿದ್ದೆ ನಮ್ಮ Voogle ಎಜುಕೇಷನ್ನ. ನೆಕ್ಸ್ಟು ಇಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ ಅಲ್ಲ. ಸೊ ಇಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಅದು ಹೇಗೆ? ಸೊ ಫ್ಯಾಮಿಲಿ ಫ್ರೀಡಮ್ ಇರೋ ಅಂಥದ್ದು. ಸೊ ಫ್ಯಾಮಿಲಿ ಫ್ರೀಡಮ್ ಇದ್ರೇ ತಾನೇ ಏನೇ ಒಬ್ಬ ವ್ಯಕ್ತಿ ಮುಂದುವರಿಬೇಕು ಅಂತಂದರೆ ಒಬ್ಬ ಗುರು ಇರಬೇಕು, ಅದೇ ರೀತಿ ತಂದೆ ತಾಯಿಯ ಆಶೀರ್ವಾದ ಇದ್ದೇ ಇರಬೇಕು. ಹಾಗಾಗಿ ಸೊ ತಂದೆ ತಾಯಿಗಳ ಒಂದು ಫ್ರೀಡಮ್ ಅನ್ನೋದು ನಮಗೆ ಬೇಕೇ ಬೇಕಾಗುತ್ತೆ ಇಲ್ಲಿ. ಸೊ ನಂದು ತುಮಕೂರು ಡಿಸ್ಟಿಕ್ಕು ಮಧುಗಿರಿ ತಾಲೂಕು. ನಾನು ಆಲ್ರೆಡಿ ಹೇಳ್ದೆ ನಾನು ಮಧುಗಿರಿಯಿಂದ ಬಂದಿದ್ದೀನಿ ಅಂತ. ಸೊ ತುಮಕೂರು ಡಿಸ್ಟಿಕ್ಕು ಮಧುಗಿರಿ ತಾಲೂಕು, ಬಟ್ ನಾನು ಇವತ್ತು ಬಂದು ಇಲ್ಲಿ ಟೀಚ್ ಮಾಡ್ಕೊಡ್ತಾ ಇದ್ದೀನಿ ಅಂತಂದರೆ ಸೊ ನಂದು ಬೇರೆ ಡಿಸ್ಟಿಕ್ಕಿಂದ ಬಂದಿರೋ ಅಂಥದ್ದು. ಸೊ ಇಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ಕಾನ್ಫಿಡೆನ್ಸು, ಧೈರ್ಯ, ಸೊ ಫ್ಯಾಮಿಲಿ ಫ್ರೀಡಮ್ ಎಷ್ಟಿದೆ ಅಂತ ಸೊ ತಮ್ಮೆಲ್ರಿಗೂ ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ. ಹೇಗೆ ಇದು ಫ್ಯಾಮಿಲಿ ಫ್ರೀಡಮು ಅಂತಂದರೆ ಸೊ ಇಲ್ಲಿ ವರ್ಕ್ ಮಾಡ್ತಾ ಇರೋವಂಥದ್ದು ಎಲ್ಲರೂ ಕೂಡ ಸೊ ಲೇಡಿ ವರ್ಕರ್ಸೇನೆ. ಅಂತಂದರೆ ಲೇಡೀಸೇ ವರ್ಕ್ ಮಾಡ್ತಾ ಇರೋವಂಥದ್ದು, ಟೀಚರ್ಸ್ ಎಲ್ಲನೂ, ಬಾಯ್ಸ್ ಯಾರೂ ಇಲ್ಲ. ಸೊ ಈ ಒಂದು ಲೇಡೀಸ್ನ ಒಂದು ಸಮೂಹ ಒಂದು ಟ್ಯುಟೋರಿಯಲ್ ಇದೆ ಅಂತಂದರೆ ಅದಕ್ಕೆ ಕಾರಣ ಗೂಗಲ್ನ ಬಾಸಾದಂಥ doctor PG alias Venkatagiri sir ಅವರು. ಸೊ ಅವರ ಒಂದು ಸತತ ಪ್ರಯತ್ನದಿಂದ ಅಂದರೆ ಮೀಟಿಂಗ್ಗಳನ್ನ ಮಾಡಿಕೊಟ್ಟು ಎಲ್ಲ ಪೇರೆಂಟ್ಸ್ನ ಒಂದು ಕಡೆ ಸೇರಿಸಿ, ಪೇರೆಂಟ್ಸ್ಗಳ ಒಂದು ಪೋಷಕರ ಸಮೂಹನ ಸೇರಿಸಿ ಅವ್ರಿಗೆ ಹಗಲು ರಾತ್ರಿ ಅನ್ನಂದೆ ಸಾವಿರಾರು ಮೀಟಿಂಗ್ಗಳನ್ನ ಮಾಡಿಕೊಟ್ಟು, ಸೊ ನಿಮ್ಮ ಮಕ್ಕಳು ಇಲ್ಲಿದ್ದರೆ ಸೇಫಾಗಿರ್ತಾರೆ, ಸೇಫ್ಟಿ ಸೆಕ್ಯೂರಿಟಿ ಇರುತ್ತೆ, ಅವ್ರಿಗೆ ಒಳ್ಳೆ ನಾಲೆಡ್ಜ್ ಸಿಗುತ್ತೆ, ಸೊಸೈಟಿ ನಾಲೆಡ್ಜ್ ಸಿಗುತ್ತೆ ಅಂತ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ನ ಕೊಟ್ಟು ಸೊ ನಮ್ಮನ್ನು ಇಲ್ಲಿ ತನಕ ಬರೋದಕ್ಕೆ ಸೊ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದರೆ ಸೊ ನಾನು ಅವ್ರಿಗೆ ಒಂದು ಸೆಲ್ಯೂಟ್ನ ಹೊಡೆಯೋಕ್ಕೆ ಇಷ್ಟಪಡ್ತಿದ್ದೀನಿ. ನೆಕ್ಸ್ಟು ಸೊ ಇಲ್ಲಿ ಎಜುಕೇಷನ್ ಏನಿದೆ, ಇಲ್ಲಿ ನಾನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದು 3 ವರ್ಷದಿಂದ ಎಲ್ಲಿ ವರ್ಕ್ ಮಾಡ್ತಾ ಇರ್ಬೋದು, ಇಲ್ಲ ಸ್ಕೂಲಲ್ಲಿ ಮಾಡ್ತಿದ್ದೀರಾ, ಯಾವುದೋ ಒಂದು ತಾಲೂಕಲ್ಲಿ ಮಾಡ್ತಿದ್ದೀರಾ, ಇಲ್ಲ ಯಾವುದೋ ಪ್ರೈವೇಟ್ ಸ್ಕೂಲಲ್ಲಿ ಮಾಡ್ತಿದ್ದೀರಾ, ಇಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡ್ತಿದ್ದೀರಾ ಅಂತ ಎಲ್ರಿಗೂ ಕೂಡ ಕನ್ಫ್ಯೂಸನ್ಸ್ ಇರುತ್ತೆ. ಬಟ್ ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಸೊ ಸಾಮಾನ್ಯವಾಗಿ ಟೀಚರ್ ಅಂತ ಅಂದ್ಬಿಟ್ರೆ, ಸೊ ಯಾವುದೋ ಒಂದು ಡಿಸ್ಟಿಕಲ್ಲಾಗಿರ್ಬೋದು, ಯಾವುದೋ ಒಂದು ತಾಲೂಕಲ್ಲಾಗಿರ್ಬೋದು, ಪ್ರೈವೇಟ್ ಸ್ಕೂಲು ಇಲ್ಲ ಗೌರ್ಮೆಂಟ್ ಸ್ಕೂಲು ಎಲ್ಲೋ ಒಂದು ಕಡೆ ಸೊ ಟೀಚಿಂಗ್ ಅಪಾಯಿಂಟ್ ಮಾಡ್ಕೊಡ್ತಾರೆ. ಅಲ್ಲಿ ಬರೋಂಥ ಸ್ಟೂಡೆಂಟ್ಸ್ಗಳಿಗೆ ಟೀಚ್ ಮಾಡ್ಕೊಡೋದು ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. But this is not like that, this different. So ಏನೋ ಒಂದು ಮಾಡಿದ್ರೆ ಸ್ಪೆಷಲ್ ಆಗಿರ್ಬೇಕಲ್ಲ. ಸೊ ಸ್ಪೆಷಲೈಸೇಷನ್ ಅಂದ್ರೇ ಸೊ ನಮ್ಮ Voogle ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ಇಲ್ಲೆಲ್ಲನೂ ನಡೀತಾ ಇರೋಂಥದ್ದೆಲ್ಲ ಸ್ಪೆಷಲ್ಲೇ. ಅದು ಒನ್ ಬೈ ಒನ್ ನಾನು ನಿಮ್ಗೆ ಹೇಳ್ತಾ ಬರ್ತೀನಿ. ನೆಕ್ಸ್ಟು ವಿಲೇಜ್ ಕ್ಯಾಂಪ್ಸ್ ಅಂತ ಮಾಡ್ತಾರಂಥದ್ದು, ಯಾವುದೋ ಸ್ಕೂಲ್ಗೆ ಅಪಾಯಿಂಟ್ ಮಾಡ್ಕೊಡೋವಂಥದ್ದು, ಅಲ್ಲಿ ಬರೋವಂಥ.